ಸಟ್ಟಿ ಸರ್ಗೂರಪ್ಪನ ಗಟ್ಟಿ ಒಕ್ಲನು ತಟ್ಟಿ ಕುಟ್ಟಿ ಪಡೆದ.
ಮಾದಪ್ಪ ತಾನು ತಟ್ಟಿ ಕುಟ್ಟಿ ಪಡೆದ.
ಸಟ್ಟಿ ಸರ್ಗೂರಪ್ಪನ ಗಟ್ಟಿ ಒಕ್ಲನು ತಟ್ಟಿ ಕುಟ್ಟಿ ಪಡೆದ.
ಮಾಡ್ಲಿಕ್ಕಾಗಲ್ಲ ತಗೋಬೇಕು. ನಮ್ಮ ದೇವಸ್ಥಾನದಿಂದ ಕೊಡ್ತಾ ಇದ್ದೀವಿ, ಅಲ್ಲೇ ತಗೋಬೇಕು. ಮಹದೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಮಹಾದಾಸೋಹವನ್ನು ನಡೆಸಲಾಗುತ್ತಿದೆ. ಯಾವುದೇ ಗ್ರಾಮಗಳಿಗೆ
ನಿಮ್ಮಿಂದ ಒಂದು ನೋಡೋ ಅಂತ ಇದು ನಮಗೆ.
ಹೌದೌದು, ಒಬ್ಬರಿಂದ ಒಬ್ಬರು ಲಿಂಕು.
ಅಲ್ಲ, ಯಾರು ನೋಡಿದ್ರು?
ಆಗಲಿ ನಡಿಕಂದ.
ಹಳೇ ದೇವಸ್ಥಾನ ಅನ್ಕೋತೀನಿ ಮೋಸ್ಟ್ಲಿ ಇದು.
ಎಷ್ಟೋ ಕಾಲದ ಇದು, ಎಷ್ಟೋ ವರ್ಷ ಆಗದ, ಯಾರು ಗೊತ್ತಪ್ಪ ಇತಿಹಾಸ. ಭಕ್ತರು ಹೆಂಗ್ ಹೋದಾರ.
ಬಾ.
ಮಿಚ್ಚಿಕೊಂಡು ಕೈಯಲ್ಲಿ ಎತ್ತಿಕೊಂಡು.
ತಾಯಿ ಪಾಪ ಬಿಸಿಲು ಓಡ್ತಾ ಪಾಪ ಹೋಗಿ.
ಇಡೀ ತುಂಬವರ.
ಓ ಸಖತ್.
ನೋಡ್ಕೊಂಡು ನಡ್ಕೊಂಡ ಮಾಡ್ಕ.
ನಾನು ಸುಮಾರು ದಿವಸದಿಂದ ಬರ್ಬೇಕು ಬರ್ಬೇಕು ಅಂತ.
ಏನಾಯ್ತು ಅವತ್ತು? ಮಾದಪ್ಪ ಅವನ ದಾರಿ ತೋರ್ತಾನೆ ಇದೆ. ಒಳ್ಳೇದಾಗ್ಲಿ ಮಾದಪ್ಪ ಕಾಪಾಡ್ತಾನೆ.
ಹೇಳ್ತೀನಿ ನಾನು.
ಈ ಕಾವಲು ಅಂದಾಜು ಒಂದು 600 ವರ್ಷ ಆಗಿಲ್ವ ಈ ದೇವಸ್ಥಾನ?
ಜಾಸ್ತಿ ಆಗದ ಮನೆ, ಜಾಸ್ತಿ ಆಗದ.
ಹಾಂ.
ಭಗವಂತ ನಾವು ಜಾಸ್ತಿ ರಾಮವ್ವ ಮೂಗಪ್ಪ.
ಅಬ್ಬೋ ಮಹದೇಶ್ವರ. ಹ್ಞೂ.
ಅವರು ಬೇರೆಯವ್ರಿಗೆ ಒಕ್ಕಲಾಗಿದ್ದವ್ರನ್ನ ಸ್ವಾಮಿ ಇವ್ರ ಭಕ್ತಿಗೆ ಮೆಚ್ಚಿ ನಿನ್ನ ಈಗ ನಿನ್ನ ಹೆಂಗ್ ಪಡ್ಕೊಂಡಿದೆ ಹಂಗ್ ಪಡ್ಕೊಂಡಿರೋದು.
ಹಾಂ. ಹಾಂ.
ಅವ್ರ ಭಕ್ತಿಗೆ ಮೆಚ್ಕೊಂಡು ಭಗವಂತ ಒಕ್ಕಲ್ ಪಡ್ಕೊಂಡ್ರು.
ಯಪ್ಪ.
ಪಾವಾಡ ಹೆಂಗಿತ್ತು ಪಾವಾಡ ಕಪ್ಪ ಪಾವಾಡ ಅಂದ್ರೆ
ಪಾವಡ. ಬನ್ನಿಲಿ.
ಹೇಳು ಮಗಪ್ಪ, ಹೇಳು ಮಗಪ್ಪ.
ಬನ್ನಿ.
ಮಲೆ ಮಹದೇಶ್ವರ ಸ್ವಾಮಿ ಬಂದು ಇಲ್ಲಿ ರಾಮವನ್ನು ಸ್ವಾಮಿ ಅವರ ಯಜಮಾನ್ರನ್ನ ಒಕ್ಕಲಾಗಿ ಪಡ್ಕೊಂಡಿರೋದು ಭಗವಂತನಿಗೆ.
ಯಾವ ರೀತಿ?
ಅವರು ಬೇರೆ ದೇವ್ರಿಗೆ ಒಕ್ಕಲಾಗಿದ್ದವರು ಇವರು.
ಹಾಂ.
ತಿರುಪತಿ ವೆಂಕಟರಮಣ ಸ್ವಾಮಿಗೆ ಒಕ್ಕಲಾಗಿದ್ದವ್ರನ್ನ ಭಗವಂತ ಮಲ್ಲಿಕಾರ್ಜುನ ಸ್ವಾಮಿಗ ಆಗಿದ್ದವ್ರನ್ನ ಇವರು ಮಹದೇಶ್ವರ ಇವ್ರ ಭಕ್ತಿಗೆ ಮೆಚ್ಕೊಂಡು ನೀವು ನಮ್ಗೆ ಒಕ್ಕಲ್ತನ ಬಿಟ್ಕೊಡು ಅಂತ ಕೇಳ್ಕೊಂಡಂತ ಆಗಲ್ಲ, ನಮ್ಮ ಭಗವಂತ ನಮ್ಮನ್ನ ಬಿಟ್ಕೊಡಲ್ಲ ಅಂತ ಹೇಳಿದಾಗ ಭಗವಂತ ಅವ್ರಿಗೆ ಸರ್ವಶಕ್ತಿನೂ ಕರ್ಕೊಬಂದು ಮುಡುಕ್ತಾರ ಮಲ್ಲಿಕಾರ್ಜುನ ಸ್ವಾಮಿ ನಾರಾಯಣ ಸ್ವಾಮಿಯಿಂದ ಅವರು ಅಪ್ಪಣೆ ತಕೊಂಡು ಇವರು ಒಂದು ಒಕ್ಕಲ್ತನ ನನ್ಗೆ ಬಿಟ್ಕೊಡಪ್ಪ ಅಂತೇಳಿ ಭಗವಂತ ಇವ್ರನ್ನ ಮಹದೇಶ್ವರರು ಇವ್ರನ್ನ ಒಕ್ಕಲ್ ಮಾಡ್ಕೊಂಡಿರೋದು.
ಇಲ್ಲೇ ಇದ್ದಿದ್ದವ್ರು ಮುಂಚೆ?
ಇಲ್ಲೇ ಇಲ್ಲೇ.
ಏನಂತ ಅವ್ರ ಹೆಸರು?
ಅವ್ರ ಹೆಸರು ರಾಮವ್ವ.
ಹಾಂ, ಅವ್ರ ಹೆಸರು?
ಮೂಗಪ್ಪ.
ಇವ್ರ ಹೆಸರು?
ಸಟ್ಟಿ ಸರಗುರಪ್ಪನ ಮಗ ರಾಮವ್ವ ಮೂಗಪ್ಪ.
ಎಣ್ಣೆ ಮಜ್ಜನ ಇಲ್ಲಿಂದ ಕೇಳ್ಕೊ ಬಂದಿರೋದು.
ಎಣ್ಣೆ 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 ಮಜ್ಜನೆ ಇಲ್ಲಿಂದನೇ ಪ್ರತಿ ಅಮಾವಾಸ್ಯೆಗೂ ಇಲ್ಲಿಂದನೇ ಸರಗೂರಿಂದ ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ ಹೋಗೋದು.
ಏಳ್ಮಲೆ ಕದ್ದು ಮಾದಪ್ಪ,
ಇವತ್ತಿನವರೆಗೂ.
ಗಂಧದ ಕರಡಿಗೆಯಲ್ಲಿ ಒಳ್ಳೆ ಬೊಂಬೆಯಾಗಿ ಬಂದವನು ಹೆಂಡ ತಾವರೆ
ಅವತ್ತಿನಿಂದ ಇವತ್ತಿನವರೆಗೂ ಇತಿಹಾಸದಲ್ಲಿ ಭಗವಂತನಿಗೆ ಇಲ್ಲಿಂದ ಎಣ್ಣೆ ಮಜ್ಜನೆ ಸೇವೆ ನಡೆಯುತ್ತೆ.
ಎಷ್ಟು ವರ್ಷ ಆಗಿರ್ಬೋದು?
ಕೊಳದಲ್ಲಿ.
ಒಂದು 800 ಭಗವಂತ ಸ್ವಾಮಿ ನೆಲ್ಗೊಂಡ್ರಲ್ಲ ಅವಾಗಿಂದನೂ ಆ ಭಗವಂತನಿಗೆ ಎಣ್ಣೆ ಸೇವೆ ನಡೆಯೋದು.
ಮಾವಿನ ಹಣ್ಣಲ್ಲಿ ಮಳ್ಳಾಗಿ ಸೇರಿ ಮಾಯೋನು
ಅಮಾವಾಸ್ಯೆ ದಿನ ತುಂಬದ ಅಮಾವಾಸ್ಯೆ ದಿವಸ ಅಟ್ಟಳಿನಲ್ಲಿ ಎಣ್ಣೆ ಮಜ್ಜನೆ ಮಾಡೋದು ಇವ್ರನ್ನೇ ಒಕ್ಕಲ್ ಪಡ್ಕೊಂಡದು ಭಗವಂತ ಮಹದೇಶ್ವರ.
ಏಳ್ಮಲೆ ಕದ್ದು ಏಕಾಂಗಿ ಒದ್ದು.
ಈ ದೇವಸ್ಥಾನ ಓಪನ್ ಇರೋದು ಯಾವತ್ತು ಯಾವತ್ತು?
ಇದು ಅಮಾವಾಸ್ಯೆ ದಿನಕ್ಕೆ ಓಪನ್ ಇರುತ್ತೆ ಪ್ರತಿ ಬೇರೆ ದಿವಸ ಇರಲ್ಲ, ಇರ್ತದೆ.
ಹಾಂ, ಬೇರೆ ದಿವಸ ಇಲ್ಲ.
ಇಷ್ಟು ಭಕ್ತರು ಸೇರೋದು ವರ್ಷಕ್ಕೊಂದ್ಸರಿ ಈ ತರ ಭಕ್ತರು ಸೇರೋದು ಉಗಾದಿ ಅಮಾವಾಸ್ಯೆಗೆ ಈ ತರ ಭಕ್ತರು ಸೇರೋದು.
ಹಾಂ.
ಬಾಕಿ ದಿನ ಇಷ್ಟು ಜನ ಸೇರಲ್ಲ. ಬರ್ತಾರ ಹೋಯ್ತಾರ ಪೂಜೆ ಮಾಡಿಸ್ಕೊಂಡು. ಈ ಜನಸಾಗರ ನೋಡ್ಬೇಕು, ಭಕ್ತರು ನೋಡ್ಬೇಕು ಅಂದ್ರೆ ಯುಗಾದಿ ಅಮಾವಾಸ್ಯೆ ಈ ತರ ಭಕ್ತರು ಸೇರೋದು.
ಬೈದು ಬಿಡ್ತಾರೆ.
ಕಡದ ಮಲ್ಲಿಗೆ ಚಂದ ನೊರ ಚಂದ, ಕಡದೆಮ್ಮೆ ಹಾಲು ನೊರ ಚಂದ ರಾಮವ್ವ, ಹುಟ್ಟಿ ಬಂದೀವಿ ನಾನು ಸರಗೂರ ರಾಮವ್ವ.
ಒರಿಜಿನಲ್ ಹುಲಿ ಕದವ್ರೆ.
ಹೌದೌದು.
ಏನ್ ತೆಗಿಯೋದು ಬಾಯಿ ಸರಿ ಸ್ವಾಮಿದಾ?
ಮಾತ್ಮಲಯ ಜಯ ಮಾದಪ್ಪ ಬಪ್ಪ ಬಪ್ಪ ಮಾಡಪ್ಪ. ನಮ್ಮ ಮನೆಯವರು ಅಲ್ಲಿ ಪರ ಮಾಡ್ತಾರೆ ಅಂತ ಹೇಳಿಲ್ವಾ?
ಹಾಂ, ಓ, ನಿಮ್ಮ ಮನೆಯವ್ರು ಯಾರು ಇಲ್ಲ ಹಂಗಾರೆ?
ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದದ್ದು ನಾನು. ಮಿಸ್ ಮಾಡಿ ನಾಳೆ ಸಿಗಲ್ವಲ್ಲ ಈ ಭಾಗ್ಯ.
ಹಾಂ, ನೋಡಿ, ನಿಮ್ಮಿಂದ ನಾವು ನೋಡ್ದಂಗೆ ಆಯ್ತು ಇವತ್ತು.